ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 1ನೇ ತರಗತಿಯ ಪಾಠ 11 ವಿವೇಕಾನಂದರ ಜನುಮ ದಿನ, ಇದು ಒಂದು ಗದ್ಯ ಭಾಗ ಆಗಿದೆ. ಇದರಲ್ಲಿರುವಂಥ ಪ್ರಶ್ನೋತ್ತರಗಳನ್ನ ಇವಾಗ ನೋಡೋಣ ಮಕ್ಕಳ. ಮೊದಲನೇದಾಗಿ, ಕೇಳಿರುವ ಪ್ರಶ್ನೆಗಳನ್ನು ಓದಿ ವಿದ್ಯಾರ್ಥಿಗಳಿಂದ ಓದಿಸಿ ಉತ್ತರ ಕೇಳಿ ತಿಳಿಯಿರಿ ಮತ್ತು ಉತ್ತರ ಬರೆಯಿಸಿ ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ 1, ಶಾಲೆಯಲ್ಲಿ ಯಾರ ಜನ್ಮದಿನದ ಆಚರಣೆ ನಡೆಯಿತು? ಉತ್ತರ, ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಆಚರಣೆ ನಡೆಯಿತು. ಪ್ರಶ್ನೆ 2, ರಾಜನು ಏನು ಮಾಡಿದನು? ಉತ್ತರ, ರಾಜನು ಮಾಲೆಯನ್ನು ಮಾಡಿದನು. ಪ್ರಶ್ನೆ 3, ನಾರಾಯಣ ಗುರುಗಳು ಏನನ್ನು ಬೆಳಗಿದರು? ಉತ್ತರ, ನಾರಾಯಣ ಗುರುಗಳು ದೀಪವನ್ನು ಬೆಳಗಿದರು. ಪ್ರಶ್ನೆ 4, ಪೀಟರ್ ಏನು ಮಾಡಿದನು? ಉತ್ತರ, ಪೀಟರ್ ವಂದಿಸಿದನು. ಪ್ರಶ್ನೆ 5, ಸಿಹಿ ತಿಂಡಿ ಯಾರು ಹಂಚಿದರು? ಉತ್ತರ, ಸಿಹಿ ತಿಂಡಿ ಮಾನಸ ಹಂಚಿದಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಬಿಟ್ಟಿರುವ ಪದಗಳನ್ನು ಗುರುತಿಸಲು ತಿಳಿಸಿ, ಖಾಲಿ ಜಾಗದಲ್ಲಿ ಬರೆಯಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಅದು ಒಂದು ಡ್ಯಾಶ್ ಶಾಲೆ. ಉತ್ತರ, ಸರ್ಕಾರಿ ಶಾಲೆ. ಬಿಟ್ಟ ಸ್ಥಳ 2, ಶಾಲೆಯ ತುಂಬ ಆ ದಿನ ಡ್ಯಾಶ್ ಸಡಗರ. ಉತ್ತರ, ಸಡಗರವೋ ಸಡಗರ. ಮೂರನೇದಾಗಿ, ಸ್ವಾಮಿ ವಿವೇಕಾನಂದರನ್ನು ಜನರು ಡ್ಯಾಶ್ ಎಂದು ಕರೆದರು. ಉತ್ತರ, ವೀರ ಸನ್ಯಾಸಿ ಎಂದು ಕರೆದರು. ನಾಲ್ಕನೇದು, ಸಹನಾ ಡ್ಯಾಶ್ ಹೇಳಿದಳು. ಉತ್ತರ, ಕತೆ ಹೇಳಿದಳು. ಐದನೇದಾಗಿ, ಮಾನಸ ಡ್ಯಾಶ್ ಹಂಚಿದಳು. ಉತ್ತರ, ಸಿಹಿ ಹಂಚಿದಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಮಾದರಿಯಂತೆ ಮಕ್ಕಳಿಂದ ಬರೆಯಿಸಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ಗುರುಗಳು ಭಾಷಣ ಮಾಡಿದರು. ಮೊದಲನೇದಾಗಿ ರೂಪ ಭಾಷಣ ಮಾಡಿದಳು. ಎರಡನೇದು ದೀಪ ಭಾಷಣ ಮಾಡಿದಳು. ಥರ್ಡ್ ಒನ್ ನಿಸಾರ್ ಭಾಷಣ ಮಾಡಿದನು. ಅರ್ಥ ಆಯ್ತಾ ಮಕ್ಕಳ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ. ಇನ್ನೂ ಸಾಕಷ್ಟು ವಿಡಿಯೋಗಳು ಮುಂದೆ ಬರ್ತಾ ಇರುತ್ತೆ ಮಕ್ಕಳ, ದಯವಿಟ್ಟು ಎಲ್ಲ ನೀವು ವಾಚ್ ಮಾಡ್ಬೋದು. Thank you for watching. Bye bye.